ಇಂದು ನಾನು ಮತ್ತು ನಮ್ಮ ಸಮಾಜದ ಮುಖಂಡರಾದಂಥ ಸಂಜೀವ್ ವಡ್ಡನ್ಕೇರ ಹಾಗೂ ನಮ್ಮ ಟಿ ಎಂ ಸಿ ಸದಸ್ಯರಾದಂಥ ಗುಂಡಪ್ಪಾಜಿ ಅವರು, ಅದೇ ರೀತಿ ನಮ್ಮ ಗ್ರಾಮದ ಬಾಜು ಊರ್ನವರಾದಂಥ ಮಲ್ಕಾಪುರ್ ವಾಡಿಯ ನಮ್ಮ ಶಿವರಾಜ್ಜಿ ಅವರೇ ಹಾಗೂ ಒಳಖಂಡಿ ಗ್ರಾಮದ ವಿಶ್ವನಾಥ್ ಅವರೇ, ಇವತ್ತು ನಾವು ನಿಮ್ಮ ಎದುರುಗಡೆ ಯಾಕೆ ಬರ್ತಾ ಇದ್ದೇವೆ ಅಂದ್ರೆ, ಮೊನ್ನೆ ನಮ್ಮ ಬೀರಲಿಂಗೇಶ್ವರ ಜಾ ದೇವಸ್ಥಾನದ ಜಾತ್ರೆ ಕುರಿತು ನಂದಗಾಂವ್ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರ ಇಪ್ಪತ್ತೈದರಂದು ಸಾಯಂಕಾಲ ನಮ್ಮ ದೇವಸ್ಥಾನದಲ್ಲಿ ಶ್ರಾವಣ ಸಮಾಪ್ತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಅದಕ್ಕಿಂತ ಮುಂಚೆ ನಾವಂತೆಯೇ ಶ್ರೀ ಸನ್ಮಾನ್ಯ ಶ್ರೀ ಸಿದ್ದು ಪಾಟೀಲ್ ಜಿ ಅವರು, ಅದೇ ರೀತಿ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ ಅವರನ್ನು ಸಹ ನಾವು ವೇದಿಕೆಗೆ ಆಮಂತ್ರಣ ಕೊಡಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರು ಅನುಪಸ್ಥಿತಿಯಲ್ಲಿ ಶ್ರೀ ಚಂದ್ರಶೇಖರ್ ಪಾಟೀಲ್ ಅವರು ಆ ವೇದಿಕೆ ಮೇಲೆ ಬರ್ಲಿಕ್ಕೆ ಒಪ್ಕೊಂಡಿದ್ದರು. ಆ ಅದ ಅದರ ಪ್ರಕಾರ ದಿನಾಂಕ ಅದೇ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರ ಇಪ್ಪತ್ತೈದರಂದು ಸಾಯಂಕಾಲ ಏಳು ಹದಿನೈದು ಗಂಟೆಗೆ ನಮ್ಮ ನಂದಗಾಂವ್ ಗ್ರಾಮದ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೊಟ್ಟ ಮೊದಲಿಗಂತಿಗೆ ಸಿದ್ದು ಪಾಟೀಲ್ ಅವರು ಬಂದಿದ್ರು. ತದಾದ ನಂತರ ಶ್ರೀ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಸಹ ವೇದಿಕೆ ಮೇಲೆ ಬಂದಿದ್ರು. ಸನ್ಮಾನಿಸಲಾಯಿತು. ಸನ್ಮಾನಿಸಿದ ನಂತರ ಶ್ರೀ ಸಿದ್ದು ಪಾಟೀಲ್ ಅವರಂತೆಯೇ ವೇದಿಕೆ ಮೇಲೆ ಭಾಷಣ ಮಾಡುವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನ್ ಹೇಳ್ದನಂದ್ರ, ಆ ವೇಳೆಯಲ್ಲಿ ಆ ವೇದಿಕೆ ಮೇಲೆ ಭಾಷಣ ಮಾಡುವ ಸಂದರ್ಭದಲ್ಲಿ ನಮಗ ಆ ವೇದಿಕೆ ಮೇಲೆ ಸ್- ಗೌರವ ಇಲ್ಲ, ನಮಗ್ ರೆಸ್ಪೆಕ್ಟ್ ಇಲ್ಲ, ನೀ ತೆಳಗ್ ಬಾ ಅಂತೇಳಿ ಅವ್ರ ಅಣ್ಣಗ ತಿಪ್ಪಣ್ಣ ಡಾಕುಳ್ಗಿ ಅವ್ರಿಗೆ ಅಂತ ಸಂತೋಷ್ ಡಾಕುಳ್ಗಿ ಅವ್ರು ಕರೆದಿದ್ರು. ಆ ಕ- ಅದರ ಅನುಗುಣವಾಗಿ ಅವ್ರಿಗೆ ಏನಂತ ಆ ಒಂದು ಒಳ್ಳೆಯ ಸಮಾರಂಭದಲ್ಲಿ ಮತ್ತೆ ಇದು ಆಗ್ಬಾರ್ದು ಅಂತೇಳಿ ನಾನೇನ್ ಮಾಡ್ದೆ, ಆ ವೇದಿಕೆಯಿಂದ ತೆಳಗಿಳಿದು ಆ ಸಂತೋಷ್ ಎಂಬ ವ್ಯಕ್ತಿ ನಾನು ಆ ಸಭೆಯಿಂದ ಹೂರ್ ದೂರ ಇಕ್ದೆ. ನಂತರ ಅವರು ಸಿದ್ದು ಪಾಟೀಲ್ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ದೇವಸ್ಥಾನಕ್ಕೆ ಲಾಸ್ಟ್ ಇಯರ್ ನಾವು ಇಪ್ಪತ್ತೈದು ಲಕ್ಷ ರೂಪಾಯಿ ನ- ಗುಡಿಗಂತಿಗೆ ಕೊಟ್ಟಿದ್ದೆವು ಅಂತೇಳಿ ಹೇಳಿದ್ರು. ಅದರ ಅನುಗುಣವಾಗಿ ಅವರು ಈ ವರ್ಷ ಸ್ಯಾಂಕ್ಷನ್ ಆಗ್ಯದ ಅಂತ ಹೇಳಿ ಅವ್ರ ಭಾಷಣ ಮುಗಿಸಿ ಹೋಗ್ಬಿಟ್ಟಿದ್ರು. ತದಾದ ನಂತರ ಈ ನಮ್ಮ ಎಂ ಎಲ್ ಸಿ ಆರಾದಂತ ಶ್ರೀ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಸಹ ವೇದಿಕೆ ಮೇಲೆ ಅಂತೆಯೇ ತಮ್ಮ ಭಾಷಣದಲ್ಲಿ ಈ ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರ, ಈಗಾಗಲೇ ಶಾಸಕರು ಏನ್ ಹೇಳಿದ್ರು, ನಾನು ಇಪ್ಪತ್ತೈದು ಲಕ್ಷ ಲಾಸ್ಟ್ ಇಯರ್ ಸ್ಯಾಂಕ್ಷನ್ ಮಾಡಿಸಿದ್ನಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗಿನ ಇಟ್ಟಂಗಿನೇ ಕೂತಿಲ್ಲ ನಿಮ್ಮ ದೇವಸ್ಥಾನದಲ್ಲಿ. ಈಗಾಗಲೇ ನಮ್ಮ ರಾಜಶೇಖರ್ ಬಿ ಪಾಟೀಲ್ ಅವರು ಸಾಕಷ್ಟು ನಿಮ್ ಗುಡಿ ಕೆಲಸ ಮಾಡಿದ್ದಾರೆ, ಇದ್ರ ಬಗ್ಗೆ ವಿಚಾರ ಮಾಡುವ ಸಂದರ್ಭದ ಅಂತ ಅವ್ರು ಹೇಳಿದಾಗ, ಆ ವೇಳೆಯಲ್ಲಿ ನಮ್ಮ ಊರಿನ ಒಬ್ಬ ಯುವ- ಯುವಕರಾದಂತ ಅವ್ರನ್ನು ಏನಂದ್ರು, ಸರ್ ನೀವು ಭಾಷಣ ಚೆನ್ನಾಗಿ ಹೇಳಿರಿ, ದೇವಸ್ಥಾನ ಬಗ್ಗೆ ಒಳ್ಳೆ ರೀತಿ ಬೀರಲಿಂಗೇಶ್ವರ ದೇವರ ಬಗ್ಗೆ, ಹುಲ್ಜ ಮಾಳಿಂಗರಾಯ ಅವರ ಬಗ್ಗೆ ಬಹಳ ಸವಿಸ್ತಾರವಾಗಿ ಹೇಳಿರಿ, ಇನ್ನೊಂದ್ ನಾಲ್ಕು ಮಾತು ಒಳ್ಳೇದ್ ಹೇಳ್ರಿ ಈ ಒಂದು ವೇದಿಕೆ ಏನದ ಅದ್ರ ಪ್ರಕಾರ ಹೇಳ್ರಿ ಅಂತ ಹೇಳಿ ಹೇಳಿದಾಗ ಅಲ್ಲಿ ಏನಾಯ್ತು ಅಂದ್ರೆ, ಅಲ್ಲಿ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಕೇಳೋ ಸಂದರ್ಭದಲ್ಲಿ ಬಾಜು ಸಂತೋಷ್ ಪಾಟೀಲ್ ಅವ್ರು ಕುಂತಿದ್ರು. ನಾವು ಸ್ಯಾಂಕ್ಷನ್ ಮಾಡಿಸಿದೆವು ನೋಡ್ರಿ ಅಂತ ಆ ಏನು ಗುಡಿದ ಅಧ್ಯಕ್ಷರಿದ್ರು, ಆ ಅಧ್ಯಕ್ಷರಿಗೆ ಹೇಳ್ರಿ ನೀವು ಅಂತ ಆ ಸಂದರ್ಭದಲ್ಲಿ ವಾದ ವಿವಾದ ಆಗಿದೆ ವಿನಾ ಯಾವುದೇ ಅಲ್ಲಿ ಅಹಿತಕರ ಘಟನೆಗಳು ಜರುಗಿರುವುದಿಲ್ಲ. ಅಲ್ಲದೆ ಅಲ್ಲಿ ನಾವು ನೋಡಿದಾಗ ಆ ಕಾರ್ಯಕ್ರಮವನ್ನು ಸು ಸವಿಸ್ತಾರವಾಗಿ ಸುಗಮವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಾಗಿ ಕೊಳ್ಳಲಾಗಿತ್ತು ಮತ್ತು ಕ್ಲೋಸ್ನು ಆಯ್ತು. ನಂತರ ಮರುದಿವಸ ಧರ್ಮಸ್ಥಳದ ಒಂದು ಬಗ್ಗೆ ಸ್ಟ್ರೈಕ್ ಮಾಡ್ತಾ ಇದ್ದರು ಸಿದ್ದು ಪಾಟೀಲ್ ಅವರು. ಆ ವೇದಿಕೆ ಒಂದು ಸ್ಟ್ರೈಕ್ ದಲ್ಲಿ ಪಬ್ಲಿಕ್ ಫಂಕ್ಷನ್ ನಲ್ಲಿ ನಮ್ಮ ಬೀರಲಿಂಗೇಶ್ವರ ದೇವರ ಆ ಹೆಸರು ಮುಂದಿಕ್ಕೊಂಡು, ನಮ್ಮ ಗ್ರಾಮದ ಹೆಸರು ಮುಂದಿಕ್ಕೊಂಡು ಅಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಆ ಒಬ್ಬ ವ್ಯಕ್ತಿ ಆ ಹತ್ ಹತ್ ಸಾವಿರ ರೂಪಾಯಿ ಕೊಟ್ಟಿಲ್ಲ, ನೀವು ತೆಳಗಿಳೀರಿ ಅಂತೇಳಿ ಎಂಬ ವರ್ಡ್ ಏನ್ ತಗೊಂಡಿದ್ದಾರೆ, ಅದು ಅದು ನಮ್ಮ ಸಮಾಜಕ್ಕ ನಮ್ಮ ನಮ್ಮ ಗ್ರಾಮಕ್ಕಂತ ಒಂದು ಒಂದು ಏನಾಗಿದೆ ಅಂದ್ರೆ ಅದು ಒಂದು ನಮ್ಮ್ಯಾಗಂತ ಒಂದು ಕಪ್ಪು ಚಿಕ್ಕೆ ಒಂದು ಮಾತಾಡಿದಾರೆ ಅಂತೇಳಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಅಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳಾಗಿಲ್ಲ. ಅಲ್ಲಿ ಯಾರಿಗೂ ಯಾವ ವ್ಯಕ್ತಿನೂ ಕರೆದಿಲ್ಲ. ಆ ವ್ಯಕ್ತಿ ಕರೆದಿದ್ದು ಓನ್ಲಿ ಅವ್ರ ಅಣ್ಣಗ್ ಮಾತ್ರ, ಬೇರೆ ಯಾರಿಗ್ ಕರೆದಿಲ್ಲ ಅಂತ ನಾ ವೇದಿಕೆ ಮುಖಾಂತರ ಹೇಳಕ್ ಬರ್ತಾ ಇದ್ದೀನಿ. ಅಲ್ಲದೆ ನಿಮ್ಮ ಕಾರ್ಯಕರ್ತರು ಒಂದು ಫೇಸ್ಬುಕ್ ನಲ್ಲಿ ಮತ್ತು ಬೇರೆ ಬೇರೆ ವಾಟ್ಸ್ಆಪ್ ನಲ್ಲಿ ಹಾಕಿದ್ದಾರೆ. ಆ ಚಂದ್ ಮುಂದಿನ ದಿನಗಳಲ್ಲಿ ಚಂದ್ರಶೇಖರ್ ಪಾಟೀಲ್ ಅವ್ರಿಗೆ ಪಾಠ ಕಲಿಸ್ತೇವೆ. ಅಲ್ಲಿ ಯಾವ ಹಾಲು ಮತಕ್ಕೆ ಯಾರು ಏನು ಅಂದಿಲ್ಲ, ಯಾವ ವ್ಯಕ್ತಿಗ್ನೂ ಯಾರು ನಿಂದನೆ ಮಾಡಿಲ್ಲ. ಎಲ್ಲಿ ಅಲ್ಲಿ ಫಂಕ್ಷನ್ ಇಷ್ಟು ಒಳ್ಳೆ ರೀತಿಯಿಂದ ಫಂಕ್ಷನ್ ಕ್ಲೋಸ್ ಆಗ್ಯದ. ಆದ್ರೆ ನಿಮಗೊಂದ್ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅಲ್ಲಿ ನೀವು ಫಂಕ್ಷನ್ ಮಾಡಿ ಭಾಷಣ ಮಾಡಿ ಹೋದ್ರಿ, ಆದ್ರೆ ನಂತರ ಆದಂತ ಘಟನೆ ಬಗ್ಗೆ ನೀವು ಅಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇಲ್ಲ, ನಿಮ್ ಕಾರ್ಯಕರ್ತರು ಇಲ್ಲ. ಆದ್ರೆ ನೀವು ಏನು ತಿರುಚಿ ಏನ್ ಭಾಷಣ ಮಾಡಿದ್ರಿ ಅದು ಬಹಳ ತಪ್ಪದ, ಇಡೀ ನಮ್ಮ ಸಮಾಜವನ್ನು ಇದು ಖಂಡಿಸ್ತದ ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಕಾರ್ಯಕರ್ತರಿಗೂ ಕಂಟ್ರೋಲ್ದಾಗ ಇಟ್ಕೊಂಡು ಮಾತಾಡಂತ ಹೇಳ್ರಿ ಅಂತ ಹೇಳಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಈಗಾಗಲೇ ಕನಕದಾಸರ ಜಯಂತಿಯಲ್ಲಿ ಯಾವ ಸಮಾಜ ಯಾರ ಜೊತೆ ಇತ್ತಂತ ನಿಮ್ಗೆಲ್ಲ ಗೊತ್ತಿದೆ. ಅಲ್ಲಿ ಯಾವ ಕಾರ್ಯಕ್ರಮ ಹೆಂಗಾಗಿದೆ ಎಂಬುದನ್ನು ಗೊತ್ತಾಗಿದೆ ನಿಮಗ್. ಆದ್ರೂನು ಮತ್ತೊಮ್ಮೆ ಈ ತರ ತಾವು ಮಾಡಿದ್ರಂದ್ರೆ ನಮ್ಮ ಸಮಾಜಕ್ಕೆ ನಾವು ನೀವು ಎದುರು ಹಾಕೊಂಡು ಮಾಡಿದಾಗ ನಾವೆಲ್ಲರೂ ಉಗ್ರ ಹೋರಾಟ ನಿಮ್ಮ ವಿರುದ್ಧ ಮಾಡ್ತೇವೆ ಅಂತ ಹೇಳಿ ಹೇಳಕ್ ನಾನು ಈಗ ಗೊತ್ತು ಪ್ರೆಸ್ ಮುಖಾಂತರ ಮುಂದ್ಗಡೆ ಬಂದಿದ್ದೀನಿ. ಅದಕ್ಕೆ ದಯಮಾಡಿ ತಾವು ಈ ತರ ಮುಂದೆ ಈ ತರ ಯಾವುದೇ ನಮ್ಮ ಸಮಾಜ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ವಿಚಾರ ವಿನಿಮಯ ಮಾಡಿ ಮತ್ತೊಬ್ಬರ ಜೊತೆ ಡಿಸ್ಕಷನ್ ಮಾಡಿ ತಾವು ದಯಮಾಡಿ ಅಂತಿಗೆ ಮಾತಾಡ್ರಿ ಅಂತ ಹೇಳಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕೆ.
ಅಂದ್ರ ಮೊನ್ನೆ ಒಂದು ಈಗ ನನ್ ಇಪ್ಪತ್ನಾಲ್ಕು ತಾರೀಕಿಗೆ ನಂದಗಾಂವ್ ಗ್ರಾಮದಲ್ಲಿ ಒಂದು ಬೀರಲಿಂಗೇಶ್ವರ ಕಾಂಡ ಇತ್ತು, ಜಾತ್ರೆ ಆಯ್ತು. ಅಲ್ಲಿ ಜಾತ್ರೆ ಆಗಿದ್ದ ಜಗದಾಗ ಏನಂದ್ರ ನಾನು ಸ್ಟೇಜ್ ಮೇಲೆ ಅಲ್ಲಿ ಸ್ಟಾರ್ಟಿಂಗ್ ಹಿಡಿದು ನಾನು ಅಲ್ಲೇ ಇದ್ದ. ಬಟ್ ಏನದ ಅಂದ್ರೆ ಅಲ್ಲಿ ಯಾವುದೇ ಅಹಿತಕರವಾದ ಘಟನೆ ನಡೆದಿಲ್ಲ. ಮತ್ತೆ ಯಾರನ್ನೂ ಹತ್ತು ಸಾವಿರ ಕೊಟ್ಟಿದೆ ಇಳಿ ಅಂತ ಯಾರಿಗ್ ಯಾರು ಅಂದಿಲ್ಲ. ಬಟ್ ಅದೇನದ ಅಂದ್ರೆ ಅವ್ರವ್ರು ಒಂದು ಅವ್ರ ಊರಿನವ್ರು, ಸ್ವಂತ ಊರಿನವ್ರು ಏನದ ಅಂದ್ರೆ ಒಬ್ಬ ಹುಡುಗ ಏನದ ಅಂದ್ರೆ, ಏ ಅಣ್ಣ ನಮಗ್ ಏನೋ ರೊಕ್ಕ, ನಾವು ರೊಕ್ಕ ಹತ್ತು ಸಾವಿರ ಕೊಟ್ಟಿದ್ದ ಈ ಇದಕ್ಕ ಬೀರಲಿಂಗೇಶ್ವರ ಗುಡಿ ಕೊಟ್ಟಿ, ಬಟ್ ಏನದ ನಮಗ್ ಸನ್ಮಾನ ಬಿ ಮಾಡಿಲ್ಲ, ನಮ್ಗೆ ಇಜ್ಜತ್ ಬಿ ಕೊಡತ್ತಿಲ್ಲ, ಇಳಿ ನೀ ಕೆಳಗ್ ನಾವ್ ಮನೆಗ್ ಹೋಗಾರೆ ಅಂತ ಹೇಳಿ ಆ ಹುಡುಗ ಅಂದನು ಇಷ್ಟೇ. ಮತ್ ಬಟ್ ಯಾವ ಲೀಡರ್ಗುನು ಅಂದಿಲ್ಲ ಅಥವಾ ಯಾರಿಗೂ ಒಂದು ವಿಧ ಶಾಸಕರಿಗೆ ಯಾರು ಯಾರು ಒಬ್ಬರಿ ಒಬ್ಬರು ಯಾರು ನಿಂದನೆ ಮಾಡಿಲ್ಲ. ಆದ್ರೆ ಅದೇ ವರ್ಡ್ ಏನಾಗ್ಯದ, ನಮ್ಮ ಹುಮನಾಬಾದ್ ತಾಲೂಕಿನ ಶಾಸಕರು ಏನದಾರ ಅದು ಮಿಸ್ಯೂಸ್ ವರ್ಡ್ ಏನಾಗ್ಯದ, ಮಿಸ್ಯೂಸ್ ಇದು ಮಾಡ್ಕೊಂಡು ಇಲ್ಲೇನದ ಮರುದಿವ್ಸ ಇಲ್ಲೇನ್ ಧರ್ಮಸ್ಥಳದ ಒಂದು ಸ್ಟ್ರೈಕ್ ಮಾಡ್ತಾ ಇದ್ರು ನಮ್ಮ ಬಿಜೆಪಿ ಕಾರ್ಯಕರ್ತರು, ಶಾಸಕರು ಸಹಿತ. ಅದ್ರಲ್ಲಿ ಏನಾಗ್ಯದ, ನಮ್ಮ ಶಾಸಕರು ಅದ್ರಾಗ ಈ ನಮ್ಮ ಬಿಜೆಪಿ ಶಾಸಕರು ಆ ವರ್ಡ್ ಅನ್ನ ಮಿಸ್ಯೂಸ್ ಮಾಡಿ ಅದೇನದ ಮತ್ತ ಅದ್ರಾಗ ನಮ್ಮ ಸಮಾಜ ಹಾಲು ಮತ ಸಮಾಜದ ಇದ್ರಾಗ ಇನ್ವಾಲ್ವ್ ಇಲ್ಲ, ಟೋಟಲಿ ಇನ್ವಾಲ್ವ್ ಇಲ್ದನು ಅದ್ರಾಗ ಇನ್ವಾಲ್ವ್ ಮಾಡ್ಕೊಂಡು ಈಗ ಇವ್ರ ಕಾರ್ಯಕರ್ತನು ಆಲ್ರೆಡಿ ಅವ್ರು ಏನಂತದ ಅಂದ್ರೆ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಮಾ ಸಮಾಜದವ್ರಿಗೆ ನಿಮಗ್ ಪಾಠ ಕಲಿಸ್ತೀವಿ, ನಿಮ್ ಕಾಂಗ್ರೆಸ್ದವರಿಗೆ ಒಂದು ಅನ್ನೋ ವರ್ಡ್ ಕಾರ್ಯಕರ್ತರು ಅಂತ ಇದಾರ. ಅದಕ್ಕೆ ಏನದ ನಾವು ಏನದ ಮುಂದಿನ ದಿನಗಳಲ್ಲಿ ಯಾರು ಯಾರಿಗ್ ಪಾಠ ಕಲಿಸ್ತಾರ, ಯಾರು ಯಾರ ಜೊತೆಯಲ್ಲಿ ಇದಾರ ಅಂಬೋದು ಅನ್ನೋದ ಮುಂದಿನ ದಿನ ಗೊತ್ತಾಗ್ತದ, ನಾವ್ ಹೆಂಗಿದ್ದೀವಿ, ಯಾರು ಹೆಂಗಿದಾರ ಅಂಬೋದು.